ಪಟ್ಟಿ ಅಂಗಡಿ ಪಾರ ಇಟ್ಟಿ ಅನದಾರ ಇಟ್ಟಾರ ಕೊಡ ಚೂರು. ಏ ಬ್ರ್ಯಾಂಡ ಬೀರು ಇಟ್ಟಿಲ್ಲ ನಾದಾರು ಅದಾವ ನೋಡ ಗುಟ್ಕ ಸ್ಟಾರು. ಪಕ್ಕದ ಮಾಡಿ ಲವ್ವ, ಹೋಗಿ ಬಂದೈತಿ ಅರ್ಧ ಜೀವ. ಇದು ಮತ್ತೊಬ್ಬ ಕಾಯವ್ವ. ಏ ಬ್ಯಾಡಪ್ಪ ಶಿವ ಶಿವ, ಹೆಂಗೆಳಲಿ ಹೆಂಗೆಳಲಿ ಮನಸ್ಸಿನ ನೋವ, ನೋವಿನ ಗಂಟಾಗಿದೆ ಕೇವ. ಹೆಂಗೆಳಲಿ ಮನಸ್ಸಿನ ನೋವ ನೋವಾಗೈತಿ ನನಗಾಗತ್ತೀವ. ದುಡಿ ಮುಕ್ತಿಯ ಪಡಿ ಭಕ್ತಿಲ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಹಿಡಿ. ಭಕ್ತಿಲ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಹಿಡಿ.
ಭಕ್ತಿನ ದುಡಿ ಮುಕ್ತಿಯ ಪಡೆ, ಭಕ್ತಿನ ದುಡಿ ಮುಕ್ತಿಯ ಪಡೆ, ಗುರುವಿನ ಪಾದ ಹಿಡಿ. ಭಕ್ತಿನ ದುಡಿ ಮುಕ್ತಿಯ ಪಡೆ, ಗುರುವಿನ ಪಾದ ಹಿಡಿ.
ಭಕ್ತಿಲ ದುಡಿ ಮುಕ್ತಿಯ ಪಡಿ, ಭಕ್ತಿಲ ದುಡಿ ಮುಕ್ತಿಯ ಪಡಿ, ಗುರುವಿನ ಪಾದ ಹಿಡಿ. ಭಕ್ತಿಲ ದುಡಿ ಮುಕ್ತಿಯ ಪಡಿ, ಗುರುವಿನ ಪಾದ ಹಿಡಿ.
ಭಕ್ತಿನ ದುಡಿ ಮುಕ್ತಿಯ ಪಡೆ, ಭಕ್ತಿನ ದುಡಿ ಮುಕ್ತಿಯ ಪಡೆ ಗುರುವಿನ ಪಾದ ಹಿಡಿ. ಭಕ್ತಿಯ ದುಡಿ ಮುಕ್ತಿಯ ಪಡೆ ಗುರುವಿನ ಪಾದ ಹಿಡಿ.
ಮಾನವ ಜನ್ಮ ಕಡಿ ಉದ್ದ ಇಡಬೇಕು ನಾಡಿ ನೋಡಿ, ಇಟ್ಟು ಗುರುವಿಗೆ ದುಡಿ, ಗುರು ಬರ್ತಾನ ನಿನ್ನ ಹುಡುಕ್ಯಾಡಿ. ಏ ಅರಗುಣ, ಏ ಅರಗುಣ, ಏ ಅರಗುಣ ಕುಂತವ ಕೂಡಿ, ಕಡಲ ಹಸನ ಮಾಡೋ ಪುಡಿ ಪುಡಿ. ಏ ಅರಗುಣ ಕುಂತವ ಕೂಡಿ, ಕಡಲ ಹಸನ ಮಾಡೋ ಪುಡಿ ಪುಡಿ.
ಭಕ್ತಿಯ ದುಡಿ ಮುಕ್ತಿಯ ಪಡೆ, ಭಕ್ತಿಯ ದುಡಿ ಮುಕ್ತಿಯ ಪಡೆ, ಗುರುವಿನ ಪಾದ ಹಿಡಿ. ಭಕ್ತಿಯ ದುಡಿ ಮುಕ್ತಿಯ ಪಡೆ, ಗುರುವಿನ ಪಾದ ಹಿಡಿ.
ಮಾನವ ಜನ್ಮ ಕಡಿ ಉದ್ದ ಇಡಬೇಕು ನಾಡಿ ನೋಡಿ, ಇಟ್ಟು ಗುರುವಿಗೆ ದುಡಿ, ಗುರು ಬರ್ತಾನ ನಿನ್ನ ಹುಡುಕ್ಯಾಡಿ. ಏ ಅರಗುಣ, ಏ ಅರಗುಣ, ಏ ಅರಗುಣ ಕುಂತವ ಕೂಡಿ, ಕಡಲ ಹಸನ ಮಾಡೋ ಪುಡಿ ಪುಡಿ. ಏ ಅರಗುಣ ಕುಂತವ ಕೂಡಿ, ಕಡಲ ಹಸನ ಮಾಡೋ ಪುಡಿ ಪುಡಿ.
ಭಕ್ತಿಯ ದುಡಿ ಮುಕ್ತಿಯ ಪಡೆ, ಭಕ್ತಿಯ ದುಡಿ ಮುಕ್ತಿಯ ಪಡೆ, ಗುರುವಿನ ಪಾದ ಹಿಡಿ. ಭಕ್ತಿಯ ದುಡಿ ಮುಕ್ತಿಯ ಪಡೆ, ಗುರುವಿನ ಪಾದ ಹಿಡಿ.
ಹತ್ತೀರಿ ಏನು
ಏನೇನ ಚಾಲದ ಹಟ್ಟಿ ಯಾವದೇವ?
ಅದಕ್ಕ ತಮ್ಮ
ಹಾ, ಇಲ್ಲಿ ಕೂಡಿರ್ತಕ್ಕಂತ
ಇಲ್ಲಿ ಕೂಡಿರ್ತಕ್ಕಂತ ದೈವಕ್ಕ ಒಂದನೇ ಸಾವಿರ ನಮಸ್ಕಾರಗಳನ್ನ ಹೇಳುತ್ತ
ಹೌದಾ ಹೇಳುತ್ತಾ ಹೇಳುತ್ತೀವ ಮಾತಾ.
ಅದಕ್ಕ ತಮ್ಮ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತಿನಲ್ಲಿ ಒಂದು ಮಾತ ಹಿಂಗ ಹೇಳ್ತಾರಲ್ಲ,
ಏನಾಗಿದಿವ? ಏನ್ ಹೇಳ್ತಾರಿವ ಮಾತ?
ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿಯು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರನ್ನ ಹೊಗಳುವ ಕುನ್ನಿಗಳನ್ನ ನಾ ಏನೆಂದು ಕಾಣೆ ರಾಮನಾಥ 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 ಅಂತ ಹೇಳಿದ್ರು.
ಹೌದಾ? ಹೌದು ಹೌದು ಹೌದು. ಏನಾಗಿದಿವ? ಹೌದೌದು, ಬಹಳ ಚಂದ ಹೇಳ್ಯಾರವ ಮಾತ.
ಅದಕ್ಕ ತಮ್ಮ ಈಗೇನು ಟೈಮ್ ಬಹಳ ಆಗೈತಿ, ಅಷ್ಟೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು ಹೌದಾ? ಆ ಬಹಳ ಮಾತಾಡಬೇಡ್ರಿ, ಹಾಡು ಜಾಸ್ತಿ ಆಗ್ಬೇಕು, ಮಾತು ಕಮ್ಮಿ ಆಗ್ಬೇಕಂತ ನಮ್ಮ ಹಿರಿಯರು ಹೇಳ್ಯಾರು.
ನಿನಗೆ ಯಾವಾಗ ಹೇಳಿದ್ರು
ಆಗಳೇ ಮತ್ತೆ ಹೇಳಿದ್ರಲ್ಲ ಅವರು, ಹಾಡಿಕೆ ಬಹಳ ಚಂದ ಆಗ್ಬೇಕಾಗ್ಯದವ.
ಏನು?
ಇಲ್ಲಿ ಲೋಕಾಪುರ ಗ್ರಾಮ ಅಂದ್ರೆ ಸಾಮಾನ್ಯ ಗ್ರಾಮ ಅಲ್ಲತ್ತ ಹೇಳ್ಯಾರ ಅವರು.
ಹ ಹ
ಎಂತ ಗ್ರಾಮ ಐತೆ ಇದು?
ಈ ಲೋಕಾಪುರ ಗ್ರಾಮಪ್ಪ ಅಂತಂದ್ರ ಒಂದು ಹೂ ಮಾರುವಂತ ಜಾಗ ಐತಿ,
ಹೌದಾ? ಹೌದು, ಹೂ ಮಾರುವಂತ ಜಾಗದೊಳಗ ಬಂದು
ಹುಲ್ಲು ಮಾರುವಂತ ವ್ಯವಹಾರ
ಹಾ ಯಾರ್ದಾಗಿರ್ಬಾರ್ದು?
ನಮ್ಮದಾಗಿರ್ಬಾರ್ದತ್ತ.
ಹೌದು, ನಿಮ್ಮದಾಗಿರ್ಬಾರ್ದವ, ಮುಮ್ಮೆ ಹಾಡುವಂತ ಕಲಾವಿದರದಾಗಿರ್ಬಾರ್ದು.
ಯಾಕೋ
ಹಾ ಹಾ, ನಮ್ಮದು ವ್ಯವಹಾರ ಬೇರೆ ಇರ್ತದೆ ಈ ಕಡೆ.
ನಿಮ್ಮದೇನು ತಪ್ಪಾಗೋದಿಲ್ಲೇನ?
ಹಾ, ತಪ್ಪಾದ್ರೆ ನಮಗ್ ಮುಂಜಾನೆದ್ದು ಮಾಫಿ ಕೊಟ್ಟು ಎತ್ಕೊಂಡು ಹೋಗ್ತಾರೆ ಕರೆ, ನಿಮಗ್ ಬಹಳ ಬೈತಾರ ಅವರು.
ಹಂಗಲ್ಲ ತಮ್ಮ, ಯಾವ ಮಣ್ಣೂರ ರೇಣುಕ ಅವ್ರ ಯಾರು?
ಹಾ ಹಾ, ನಮ್ಮ ಕೊಬ್ಬರ ಶಾಂತವಕ್ಕವರು,
ಹಾ, ಗೊಬ್ಬರ ಶಾಂತವಕ್ಕರಿ,
ಕಬ್ಬರ ಕಬ್ಬಾರ ಗೊಬ್ಬರ ಆ ಕಡೆ ಅಫ್ಜಲ್ಪುರ್ ತಾಲೂಕದಾಗ ಹಾಡಿರಿವ. ಹಾ, ಕಬ್ಬರ.
ಕಬ್ಬರ ಗ್ರಾಮ ಶಾಂತವಕ್ಕರು
ಹಾ, ಮಣೂರ.
ಈ ಲೋಕಾಪುರ ಗ್ರಾಮಕ್ಕೆ ಬಂದಿವಪ್ಪ ಅಂತಂದ್ರ ತಮ್ಮ ಮನೆಯೊಳಗ ತಮ್ಮ ಮಕ್ಕಳು ಏನೇ ತಪ್ಪು ಮಾಡಿದ್ರು ಹ್ಯಾಂಗ ಮನ್ನಿಸಿ ಮತ್ತೆ ಹೊಳ್ಳಿ ಮಮಕಾರದಿಂದ ಅಪ್ಕೋತೀರಿ ನೋಡು.
ಹೌದಾ? ಹಾ, ಹೌದು ಹೌದು.
ಹಿಂಗ ಮಣ್ಣೂರ ರೇಣುಕ ಕೊಬ್ಬರ ಶಾಂತ ಎರಡೂ ಮೇಳೆಯಲ್ಲಿ ಆಗಿರ್ತಕ್ಕಂಥ ತಪ್ಪನ್ನ ಬದಿಗಿಟ್ಟು,
ಹಾ, ಹೌದ್
ಮಣ್ಣೂರಲ್ಲ, ಅದು ಕಬ್ಬೂರಲ್ಲಿ ಇದೆ ನಮ್ಮೂರ.
ಹಾ
ಹೌದು
ತಪ್ಪಂತಕ್ಕಂಥದ್ದು ಬದಿಗಿಟ್ಟು ಒಪ್ಪಂತಕ್ಕಂಥದ್ದು ಹೊಟ್ಟೆ ಒಂದುತನ ಸ್ವೀಕಾರ ಮಾಡ್ತೀರಂತ ಹೇಳಿ ಅದಕ್ಕೆ ಯಾಕಪ್ಪ ಅಂತಂದ್ರ ಒಂದು ದೈವದ ಅಪ್ಪಣೆ ತಗೋಬೇಕಾಗ್ಯದ.
ಹೌದು ಹೌದು ಹೌದು. ಏನ್ ತಗೋಬೇಕತ್ತೀರಿವ?
ಯಾಕಪ್ಪ ಅಂತಂದ್ರ ಈ ಹೊಸ ದಾಟಿ ಬಂದಾದ.
ಹಾ ಹಾ, ಹೌದು, ಚಾಲದ ಅಟ್ಟಿ ಬಂದದ.
ಹಾ, ಆ ದಾಟಿ ಒಳಗ ನಾವು ಪದ ಹಾಡ್ತೀವಿ, ಅದಕ್ಕೆ ಚಾರ ದಾಟಿ ಹಾಡಂದ್ರ ಹಾಡ್ತೇವಿ, ಇಲ್ಲಂದ್ರ
ಹಾ ಹಾ, ಹೌದು ಹೌದು. ಹಾ ಹಾ, ಹಾ ಹಾ
ಅದಕ್ಕ ಇರ್ರಿ.
ಹೌದು.
ಹೆಂಗ್ರಿ?
ಹಾ ಹಾ ಜಾನಪದ ಹಾಡತ್ತಾರ ಅವರು. ಕರೆ ಚಾಲದಾಟಿ ಹಾಡೋದದ. ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ಸಮಸ್ಯೆನಲ್ಲಿ ಹೇಳ್ಬೇಕಾಗ್ಯದ.
ಯಾಕಪ್ಪ ಅಂತಂದ್ರ ನಮ್ಮ ಹಿಮ್ಮೇಳ ಆಡ್ತಿರ್ತಕ್ಕಂತ ಮನುಷ್ಯ.
ಹಾ ಹೌದು, ಇವತ್ತು ಗಾಡಿ ಒಳಗೆ ಬರುವಂತ ಸಮಯದೊಳಗೆ ಅವ್ರ ಮನೆಯವರು ಒಂದ್ ಸ್ವಲ್ಪ ಆರೋಗ್ಯಕ್ಕ ಸಮಸ್ಯೆ ಇದ್ದ ಕಾಲಕ್ಕ.
ಅದಕ್ಕ ಅರ್ಧ ಹರ್ದಂದೆ ಆನ ಇಳಿದು ಹೋಗ್ಯಾನ.
ಹೌದು.
ಅದಕ್ಕ ಇದ್ದವ್ರ ಮೇಲೆ ಸಾಗಿಸ್ಕೋಬೇಕಂತ ಹೇಳಿ ಹಿಡಿದು ಬಂದಾರ ಬಿಡಬಾರ್ದಂತ ಹೇಳಿ ಇಲ್ಲಿಗೆ ಬರ್ಬೇಕಾಗ್ಯದ.
ಹಾ ಹೌದು, ಇಲ್ಲಿಗೆ ಬರ್ಬೇಕಾಗ್ಯದ. ಹಾ ಹಾ ಇರ್ಲಿ, ಅವತ್ತು ಚಾಲದಾಟಿ ಹೆಂಗ್ ಬರ್ತದ.
ಅದಕ್ಕ ಚಾಲದಾಟಿ ಹೆಂಗ ಬರ್ತದ? ಪಟ್ಟಿ ಅಂಗಡಿ ಪಾರ ಇಟ್ಟಿ ಅನದಾರ ಇಟ್ಟಾರ ಕೊಡ ಚೂರು, ಏ ಬ್ರ್ಯಾಂಡ ಬೀರು ಇಟ್ಟಿಲ್ಲ ನಾದಾರ ಅದಾವ ನೋಡ ಗುಟ್ಕ ಸ್ಟಾರು. ಹೋಗಿ ಬಂದೈತಿ ಅರ್ಧ ಜೀವ ಏ ಬ್ಯಾಡ ಶಿವ ಶಿವ ಹೆಂಗೆಳಲಿ ಹೆಂಗೆಳಲಿ ಮನಸ್ಸಿನ ನೋವ ನೋವಿನ ಗಂಟಾಗಿದೆ ಕೇವ, ಹೆಂಗೆಳಲಿ ಮನಸ್ಸಿನ ನೋವ
ನೋವಾಗೈತಿ ನನಗಾಗತ್ತೀವ.
ಹತ್ತಿರ ಮಾಯಿಗೆ ನೋಡಿ ಮಾಯ ಮನುಷ್ಯನ್ಯಾಗ ಮನೆಯ ಮಾಡಿ ಕುಂತಲ್ಲ ನೀನು ಕೋಡಿ, ತಾಯ ತಂದೆ ಮರತೆಲ ಕೋಡಿ. ಮಂಗ್ಯ ಮನಸ್ಸಿಗೆ ಮಂಗ್ಯ ಮನಸ್ಸಿಗೆ ಮಂಗ್ಯ ಮನಸ್ಸಿಗೆ ಮಚ್ಚಿಲ ಹೊಡಿ, ಸಂಸಾರೆಂಬುದು ಎತ್ತಿನ ಗಾಡಿ. ಮಂಗ್ಯ ಮನಸ್ಸಿಗೆ ಮಚ್ಚಿಲ ಹೊಡಿ, ಸಂಸಾರ ಎಂಬುದು ಎತ್ತಿನ ಗಾಡಿ.
ಏ ಭಕ್ತಿಲ ದುಡಿ ಮುಕ್ತಿಯ ಪಡಿ, ಭಕ್ತಿಲ ದುಡಿ ಮುಕ್ತಿಯ ಪಡಿ, ಗುರುವಿನ ಪಾದ ಹಿಡು. ಭಕ್ತಿಲ ದುಡಿ ಮುಕ್ತಿಯ ಪಡಿ, ಗುರುವಿನ ಪಾದ ಹಿಡು.
ಎಲ್ಲ ಹತ್ತಿರ ಮಾಯಿಗೆ ನೋಡಿ ಮಾಯ ಮನುಷ್ಯನ್ಯಾಗ ಮನೆಯ ಮಾಡಿ ಮೆಚ್ಚ ಕುಂತಲ್ಲ ಮಾಯಿಗೆ ನೋಡಿ ತಾಯಿ ತಂದೆಗೆ ಮರ್ತಲ ಕೋಡಿ. ಮಾಯ ಮನುಷ್ಯನ್ಯಾಗ ಮಾಯ ಮನುಷ್ಯನ್ಯಾಗ ಮನೆಯ ಮಾಡಿ, ಹಸರು ಎಂಬುದು ಎತ್ತಿನ ಗಾಡಿ. ಮಾಯ ಮನುಷ್ಯನ್ಯಾಗ ಮನೆಯ ಮಾಡಿ, ಸಂಸಾರ ಎಂಬುದು ಎತ್ತಿನ ಗಾಡಿ.
ಏ ಭಕ್ತಿಲ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಹಿಡಿ. ಭಕ್ತಿಲ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಹಿಡಿ.
ಹೊಸ ದುಡಿಲಿಲ್ಲ ಒಂದು ಹೇಳಿ, ತಂದೆ ಗಳಿಸಿದ ಆಸ್ತಿ ನೋಡಿ. ತಂದೆ ಗಳಿಸಿದ ಆಸ್ತಿ ನೋಡಿ, ಚೈನಿ ಮಾಡುತ್ತೇನೆ ತಿರುಗಾಡಿ. ಸತ್ಯ ಎಂಬುದಕ್ಕ ಸತ್ಯ ಎಂಬುದಕ್ಕ ಸತ್ಯ ಎಂಬುದಕ್ಕ ಹಾಕಿದೆ ವಡ್ಡಿ. ಸತ್ಯ ಎಂಬುದಕ್ಕ ಹಾಕಿದೆ ವಡ್ಡಿ. ಸತ್ಯ ಎಂಬುದಕ್ಕ ಹಾಕಿದೆ ವಡ್ಡಿ. ಸುಳ್ಳಿಗೆ ಕಟ್ಟಿ ಇಟ್ಟಿದೆ ಗೋಡೆ.
ಏ ಭಕ್ತಿಲ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಹಿಡಿ. ಭಕ್ತಿಲ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಹಿಡಿ.
ದುಡಿಲಿಲ್ಲ ಒಂದು ಹೇಳಿ, ದಾನ ಮಾಡಲಿಲ್ಲ ಕೈ ಮುಂದ ಮಾಡಿ. ಹಿರಿಯರ ಗಳಿಸಿದ ಆಸ್ತಿ ನೋಡಿ, ಅವನು ಚೈನಿ ಮಾಡುತ್ತೆ ತಿರುಗಾಡಿ. ಸತ್ಯ ಎಂಬುದಕ್ಕ ಸತ್ಯ ಎಂಬುದಕ್ಕ ಹಾಕಿದೆ ವಡ್ಡಿ, ಸುಳ್ಳಿಗೆ ಕಟ್ಟಿ ಇಟ್ಟಿರಿ ಗೋಡಿ. ಸತ್ಯ ಎಂಬುದಕ್ಕ ಹಾಕಿದೆ ವಡ್ಡಿ, ಸುಳ್ಳಿಗೆ ಕಟ್ಟಿ ಇಟ್ಟಿರಿ ಗೋಡಿ.
ಏ ಭಕ್ತಿಲ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಹಿಡಿ. ಭಕ್ತಿಲ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಹಿಡಿ.
ಅದಕ್ಕ ತಮ್ಮ, ಅದಕ್ಕ ಹೊಸ ಪದ ಐತಿ.
ಏನಾಗಿದವ? ಹೌದು, ಇವತ್ತೇ ಬರ್ಕೊಂಡು ಬಂದಿರೇನು?
ಇಲ್ಲ, ಬರೆದು ಬಹಳ ದಿವಸ ಆಯ್ತು ಖರೆ, ನಾವು ಬರೆಯೋದು ಇವತ್ತು ಬರ್ದಿವಿ.
ಹಾ ಹಾ ನೀವು ಹ್ಞೂ ಪದ ಬಂದು ಬಹಳ ದಿನ ಆಗ್ಯದ, ಬರ್ದು ಇವತ್ತಾಗ್ಯದ.
ಹಾ,
ನಿಮಗೆ ಸಾಲಿನೇ ಇವತ್ತು ಬಿಟ್ಟದೇವ.
ಯಾಕೋ
ನೀವು ದಿನ ರಾತ್ರಿನೂ ಸಾಲಿಗೆ ಹೋಗೋರು, ಹಗಲತ್ತನು ಸಾಲಿಗೆ ಹೋಗೋರು, ಯಾನ್ ಮಾಡುದು? ಹ್ಞೂ ಹಾ
ಅದಕ್ಕ ತಮ್ಮ, ಆ ಜಾನಪದಕ್ಕ ರಿಪ್ಲೈ ಹೆಂಗ?
ಹೆಂಗ ಬರ್ತದೇವ?
ಊರನ ಬೋರ ಕ್ಲೋಸ್ ಆಗೈತಿ, ಅದಕ್ಕ ನನ್ನ ತಲೆ ಲೂಸ್ ಆಗೈತಿ, ಅರ್ಧ ಬಿದ್ದಾರ ಬೇಷಾಗ್ತೈತಿ, ಏ ತಲಿಯಾನ ಗುಂಗಾಗ್ತೈತಿ. ಆ ಹೆಂಗೆಳಲಿ ನಾ ಹೆಂಗೆಳಲಿ ನಾ ಹೆಂಗೆಳಲಿ ನಾ ಹೆಂಗೆಳಲಿ ಮನಸ್ಸಿನ ನೋವ ನೋವಿನ ಘಂಟ ಆಗೈತಿ ಕೇವ. ನಾ ಹೆಂಗೆಳಲಿ ಮನಸ್ಸಿನ ನೋವ ನೋವಿನ ಘಂಟ ಆಗೈತಿ ಕೇವ.
ಪಟ್ಟಿ ಅಂಗಡಿ ಪಾರು ಇಟ್ಟಿಯನದಾರು ಇಟ್ಟಾರ ಕೊಡುವನು ಚೋರು. ಈ ಬ್ಯಾನಿ ಬೀರು ಇಲ್ಲ ನಾನು ದಾರು ಅದವನೋದ ಗುಟ್ಕಟ್ಟಾರು.
ಅವನ ತಿರುವಲ್ಲ ತಿಳ್ಕೊಂಡ ಮಾಡಿ ಮಾಡ್ಕೊಂಡ ಉಣಬೇಕ ಬಂದಾಗ ಕೂಡಿ. ಅದರ ದೇಹ ಮಣ್ಣಾಗಿ ಹೋಗುವುದು ನಿನಗ ಇಟ್ಟಾರ ಕುಣಿಯ ತೋಡಿ. ಏ ಸಾಯತಾನ ಏ ಸಾಯತಾನ ಶಿಸ್ತಾಗಿ ನೋಡಿ, ಬ್ಯಾಡ ಎಲ್ಲರಿಗೆ ಕಾಡಿ. ಏ ಸಾಯತಾನ ಶಿಸ್ತಾಗಿ ಜೋಡಿ, ಮುರ್ಕಾಗ ಬ್ಯಾಡ ಎಲ್ಲರಿಗೆ ಕಾಡಿ.
ಭಕ್ತಿಲ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಹಿಡಿ. ಭಕ್ತಿಲ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಹಿಡಿ.
ಅವ್ರ ತಿರುವಲ್ಲ ತಿಳ್ಕೊಂಡ ಮಾಡಿ ಮಾಡ್ಕೊಂಡ ಉಣ್ಣಬೇಕ ಬಂದಾಗ ಕೂಡಿ. ಮಣ್ಣಿನ ದೇಹ ಮಣ್ಣಾಗಿ ಹೋಗುವುದು ನಿನಗ ಎತ್ತಾರ ಕೊನೆಯ ತೋಡಿ. ಏ ಸಾಯತಾನ ಏ ಸಾಯತಾನ ಶಿಸ್ತಾಗಿ ಜೋಡಿ, ಮುರ್ಕಾಗ ಬ್ಯಾಡ ಎಲ್ಲರಿಗೆ ಕಾಡಿ. ಏ ಸಾಯತಾನ ಶಿಸ್ತಾಗಿ ಜೋಡಿ, ಮುರ್ಕಾಗ ಬ್ಯಾಡ ಎಲ್ಲರಿಗೆ ಕಾಡಿ.
ಭಕ್ತಿಲ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಹಿಡಿ. ಭಕ್ತಿಲ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಹಿಡಿ.
ಅಮತ ಎಂಬುದು ಬೆಂಕಿ ಕೇಳಿ ಸತ್ಯ ಸಿದ್ಧಾರು ಬೆಳೆಸರು ಝಾಡಿ. ನಾನು ಅಂಕರ್ಕ ಹಾಕೋಬೇಡಿ, ನೀ ಒಂದು ಸಿದ್ಧಾರ ಕೈಯ ಹಿಡಿ.
ಏ ಭಂಡರ್ಕ ಏ ಭಂಡರ್ಕ ಬಾಗಿ ನಾಡಿ ಬಂಡರ ಹಾರೋದು ಮನಿ ಬೆಳಕಿಂಡೆ. ಏ ಭಂಡರ್ಕ ಬಾಗಿ ನಾಡಿ ಬಂಗಾರ ಹಾರೋದು ಮನಿ ಬೆಳಕಿಂಡೆ.
ಭಕ್ತಿಲ ದುಡಿ ಮುಕ್ತಿಯ ಪಡೆ, ಭಕ್ತಿಲ ದುಡಿ ಮುಕ್ತಿಯ ಪಡೆ, ಗುರುವಿನ ಪಾದ ಹಿಡಿ. ಭಕ್ತಿಲ ದುಡಿ ಮುಕ್ತಿಯ ಪಡೆ, ಗುರುವಿನ ಪಾದ ಹಿಡಿ.
ಅರವತ್ತ ಎಂಬುದು ಬೆಂಕಿ ಕೇಳಿ ಸತ್ಯ ಸಿದ್ಧರು ಬೆಳೆಸರ ಜಾಡಿ. ಹಂಕರ್ಕ ಹಾಕೋಬೇಡಿ, ನೀ ಒಂದು ಸಿದ್ಧರಿಗೆ ಕೈಯ ಹಿಡಿ. ಏ ಭಂಡರ್ಕ ಏ ಭಂಡರ್ಕ ಭಾಗ್ಯ ನಾಡಿ ಬಂಗಾರ ಹಾರೋದು ಮನಿ ಬೆಳಕಿಂಡೆ. ಏ ಭಂಡರ್ಕ ಭಾಗ್ಯ ನಾಡಿ ಬಂಗಾರ ಹಾರೋದು ಮನಿ ಬೆಳಕಿಂಡೆ.
ಭಕ್ತಿಲ ದುಡಿ ಮುಕ್ತಿಯ ಪಡೆ, ಗುರುವಿನ ಪಾದ ಹಿಡಿ. ಭಕ್ತಿಲ ದುಡಿ ಮುಕ್ತಿಯ ಪಡೆ, ಗುರುವಿನ ಪಾದ ಹಿಡಿ.
ಭೌರಮ್ಮ ಭೌರಮ್ಮ ಕವಿಯ ಮಾಡಿ ಹಸಿದಂಗ ಬಂದರ ಹೂಡಿ. ಕಂದ ಭೌರಮ್ಮ ಕವಿಯ ಮಾಡಿ ಏ ಹರಿಸಿದಂಗ ಬಂದರ ಹೂಡಿ.
ಭಕ್ತಿಲ ದುಡಿ ಮುಕ್ತಿಯ ಪಡೆ, ಗುರುವಿನ ಪಾದ ಹಿಡಿ. ಭಕ್ತಿಲ ದುಡಿ ಗುರುವಿನ ದುಡಿ ಮರುವಿನ ಪಾದ ಹಿಡಿ.
ದೇವರಯ್ಯ ನೆನದಾನ ಎಂಬ ಜಗ ನೋಡಿ ತೆರಿಗೆ ಬರ್ತೇವ ಹಾಡಿ, ಗುರುವಿನ ನಾಮ ನಾವು ಕೊಂಡಾಡಿ. ಕಂದ ಭೌರಮ್ಮ ಕಂದ ಭೌರಮ್ಮ ಕವಿಯ ಮಾಡಿ ಏ ಹರಿಸಿದಂಗ ಬಂದರ ಹೂಡಿ.
ಕಂದ ಭೌರಮ್ಮ ಕವಿಯ ಮಾಡಿ, ಏ ಹರಿಸಿದಂಗ ಭಂಡರ ಹೂಡಿ.
ಭಕ್ತಿಯ ದುಡಿ, ಮುಕ್ತಿಯ ಪಡಿ, ಗುರುವಿನ ಪಾದ ಹಿಡಿ. ಭಕ್ತಿಯ ದುಡಿ, ಮುಕ್ತಿಯ ಪಡಿ.